Good morning ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಂಡೇ, ನಿನ್ನೆ ಸಂಡೇ, ಎಲ್ರಿಗೂ ರೆಸ್ಟಿಂಗ್ ಡೇ ಇರುತ್ತೆ. ಮಂಡೇ ಮತ್ತೆ ಕೆಲ್ಸಕ್ಕೆ ಹೋಗೋ ಡೇ. ಬನ್ನಿ, ಎಲ್ರಿಗೂ ಗುಡ್ ಮಾರ್ನಿಂಗು. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಎಲ್ರಿಗೂ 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 ಹ್ಯಾಪಿ ಮಂಡೇ, ಶುಭೋದಯ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಮುನ್ನೆಚ್ಚರಿಕೆ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಅಂದ್ಕೊಳ್ಳಿ. ಪ್ಲೀಸ್ ಇವತ್ತಿನ ವಿಡಿಯೋ ಮಾತ್ರ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸ್ಪೆಷಲಿ ಹೆಣ್ಮಕ್ಳು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ನಾನು ಸ್ಕಿಪ್ ಮಾಡಿ ನೋಡಬೇಡಿ ಅಂದ ತಕ್ಷಣ ಮತ್ತೆ ಒಂದು ಸ್ವಲ್ಪ ಸ್ಕಿಪ್ ಮಾಡಿ ನೋಡ್ತೀರಾ. ಪ್ಲೀಸ್ ಹಾಗಂತೂ ಮಾಡಬೇಡಿ ಇವತ್ತು. ಪ್ಲೀಸ್ ಒಂದು 4 to 5 minutes video ಇರುತ್ತೆ. ಸೊ ಹಾಗಾಗಿ please humble request, heartly request ಅಂತಲೇ ಹೇಳ್ಕೊತೀನಿ. ಈ ಥರ ತಪ್ಪು ನೀವುಗಳು ಮಾಡೋಕ್ಕೆ ಹೋಗಬೇಡಿ. ತುಂಬ ಜನ ತುಂಬ ಇವಾಗ 2 ತಿಂಗಳು 3 ತಿಂಗಳು ಬಂದಿಲ್ಲ ಅಂತಂದ್ರೇ ಎಷ್ಟೋ ಜನ ಏನೇನೋ ಮಾಡ್ತವ್ರೆ, ಅದು ಏನು ಮಾಡ್ತಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಹಾಗಾಗಿ ಪ್ಲೀಸ್ ಈ ಕೆಲಸ ಗೃಹಲಕ್ಷ್ಮಿಯಲ್ಲಿ ದುಡ್ಡು ಬರ್ತಿಲ್ಲ ಅಂತ ಈ ಕೆಲಸಗಳನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಯಾವ ಕೆಲಸ ಅಂತ ನಾನು ಬನ್ನಿ ಮುಂದೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I heartly request subscribe ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ. ಹೊಸದಾಗಿ ಬಂದು ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ನೋಡ್ತಾ ಇದ್ದೀರಾ, please I humble request subscribe ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you so much. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ನಾನು ಮಾಡೋ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ please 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 I humble request subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ ನೋಡಿ. ಇವಾಗ ಇಂಥ ಅನಾಹುತಗಳೇನು ಹೆಣ್ಮಕ್ಳು ಮಾಡ್ತಾ ಇದ್ದಾರೆ ಅಂಥ ತಪ್ಪುಗಳನ್ನು ನೀವು ಮಾಡಬಾರ್ದು ಅನ್ನೋದೇ ನನ್ನ ಈವನ್ ಏನು ಗೊತ್ತಾ, ಸರ್ಕಾರದಿಂದ ಬರೋ ದುಡ್ಡು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಬರೋ ದುಡ್ಡನ್ನ ಯಾಕೆ ಬರದೇ ಇರೋ ಥರ ಮಾಡ್ಕೊತಾ ಇದ್ದೀರಾ ಅಂತ ನಾನು ಹೇಳೋಕ್ಕೆ ಹೊರಟಿದ್ದೀನಿ. ಬನ್ನಿ, ಏನಪ್ಪ ಅಂತಂದರೆ ನನಗೆ ಗೊತ್ತಿಲ್ಲ, ಈ ವಿಚಾರ ನನಗೆ ಸಾಟರ್ಡೇನೇ ಅರ್ಥ ಆಗಿದ್ದು.
ನಾನೇನೋ ವರ್ಕ್ ಮಾಡ್ತಾಯಿದ್ದೆ, ಒಂದು ಇಬ್ಬರಿಂದ ಮೂರು ಜನ ನನಗೆ ಬಂದು ಕೇಳಿದ್ರು, ಓಕೆನಾ? ಇಬ್ಬರಿಂದ ಮೂರು ಜನ ಅಂದರೆ ಇದೇನು ಕಮ್ಮಿ ತಿಳ್ಕೊಬೇಡಿ. ಇಬ್ಬರಿಂದ ಮೂರು ಜನ ಹೆಣ್ಮಕ್ಳು ಅಂತ ಅಂದರೆ ಅದು ಹಾಗೆ ಸ್ಪ್ರೆಡ್ ಆಗ್ತಾನೇ ಹೋಗುತ್ತೆ. ಇವಾಗ ಪೋಸ್ಟ್ ಆಫೀಸ್ ವಿಚಾರವಾಗಿ ನಾನೊಂದು ವೀಡಿಯೋನ ಮಾಡಿದ್ದೆ ನಿಮಗೆ ಹಿಂದೆ ಒಂದು. ಏನಪ್ಪ ಅಂತಂದರೆ, ಪೋಸ್ಟ್ ಆಫೀಸ್ ಅಕೌಂಟ್ ಓಪನ್ ಮಾಡಿದರೆ, ಅಂದರೆ ಒಂದು ಕಾರ್ಡ್ ಥರ ಬರ್ತಾಯಿದೆ, ಆ ಕಾರ್ಡನ್ನ ನಾವು ಇಟ್ಕೊಂಡ್ರೆ ಅಮೌಂಟ್ ಬರ್ತಾಯಿದೆ. ಖಂಡಿತ ಅದು ಬರ್ತಾಯಿದೆ, ನನಗೇನೆ ಕನ್ಫ್ಯೂಸು. ಒಬ್ಬರು ಮೇಡಮ್ ನನಗೆ ಪ್ರೂಫ್ ಸಮೇತ ಮತ್ತೆ ನಾನು ಅದು 5,000 ಏನು ಕ್ರೆಡಿಟ್ ಆಗಿದೆ ಅದಕ್ಕೆ ಬಿಟ್ಟು ಮತ್ತೆ ಇನ್ನೊಬ್ಬರು ನನಗೇನು ಮಾಡಿದ್ರು ಅಂತಂದರೆ, ಈ ಮೇಡಮ್ ಈ ಅಕೌಂಟ್ ಓಪನ್ ಮಾಡಿದರೆ ನಿಜ ನನಗೆ 200 ರೂಪಾಯಿ ತೊಗೊಂಡ್ರು ಅಪ್ಲೈ ಮಾಡೋಕ್ಕೆ, ಬಟ್ ನನಗೆ 400 ರುಪೀಸ್ ಬಂತು, ನೆಕ್ಸ್ಟ್ ಮಂತೇ ಬಂತು. ಇದೇನೋ ತಿಂಗಳು ತಿಂಗಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಅಮೌಂಟ್ ಬರ್ತಾ ಇದೆ ಅಂತ. ಅದು ನಿಜವಾಗಿ ಮಾಹಿತಿ ನಾನು ವಾಸ್ತವ ಏನಿದೆ ಅಂತ ನಿಮಗೆ ತಿಳ್ಕೊಟ್ಟು ನಾನು ಹೇಳ್ತೀನಿ, ಓಕೆನಾ? ಅದ್ರ ಥರನೇ ಇದು ಅಂದರೆ ನಿಮಗೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಪೋಸ್ಟ್ ಆಫೀಸ್ದು ಹೇಗೆ ಸ್ಪ್ರೆಡ್ ಆಗಿತ್ತು ಅದನ್ನು ಗೃಹಲಕ್ಷ್ಮಿದು ಇಬ್ಬರಿಂದ ಮೂರು, ಮೂರಿಂದ 300, 300ರಿಂದ 3,000 ಆ ಥರ ಸ್ಪ್ರೆಡ್ ಆಗುತ್ತೆ. ಸೊ ಆ ಥರ ನೀವು ಮಾಡೋಕ್ಕೆ ಹೋಗಬೇಡಿ. ಗೃಹಲಕ್ಷ್ಮಿ 0.2ನ 2.0 ಅಪ್ಲಿಕೇಶನ್ 2 ಅಂತೆ, ನನಗೆ ಗೊತ್ತಿಲ್ಲ, ದೇವರಾಣೆಗೂ ನಾನು ಎಷ್ಟೋ ಒಂದು ಅಪ್ಲೈ ಮಾಡ್ತಾ ಇರ್ತೀನಿ, ಬಟ್ ಆ ಥರ ಏನೂ ಇಲ್ಲ. ಅಪ್ಲಿಕೇಶನ್ 2 ಅಂತೆ ಅಪ್ಲೈ ಮಾಡಬೇಕಂತೆ, ಅಪ್ಲೈ ಮಾಡಿದರೆ ಇಮ್ಮಿಡಿಯೇಟಾಗಿ ಅಮೌಂಟ್ ಬರುತ್ತಂತೆ. ಯಾರು ಹೇಳಿದಾರೋ ಗೊತ್ತಿಲ್ಲ, ನನಗಂತೂ ಖಂಡಿತ ಗೊತ್ತೇ ಇಲ್ಲ. ಅಥವಾ ಹೆಣ್ಮಕ್ಳು ಸುಮ್ಮನೆ ಕೂತ್ಕಡೆ ಸುಮ್ಮನೆ ಕೂತ್ಕೊಳ್ಳಲ್ಲ ಹೇಳಬೇಕು ಅಂತಂದರೆ. ಅಮೌಂಟು ಬರ್ತಾ ಇರೋದನ್ನು ಕೆಡ್ಸ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಗೃಹಲಕ್ಷ್ಮಿ ಅಮೌಂಟು ಬರ್ತಾ ಇರೋದನ್ನು ಕೆಡ್ಸ್ಕೋಬೇಡಿ, ಆ ಥರ ಏನೂ ಇಲ್ಲ. ಗೃಹಲಕ್ಷ್ಮಿ ಅಪ್ಲಿಕೇಶನ್ 2ನೂ ಇಲ್ಲ, 0.2ನೂ ಇಲ್ಲ, 0.3ನೂ ಇಲ್ಲ, ಆ ಥರ ಏನೂ ಇಲ್ಲ. ಆ್ಯಕ್ಚುಲಿ ಸರ್ಕಾರದಿಂದನೇ ಅದು ಬಂದಿಲ್ಲ ಇನ್ನು, ಪುಷ್ ಟು DBT ಅಂತ ಮಾತ್ರ ಬರ್ತಾ ಇದೆ. ನಾವು ಲಾಸ್ಟ್ ಎಲ್ಲ ಬಿಫೋರ್ ಎಲೆಕ್ಷನ್ ನಾವು ಚೆಕ್ ಮಾಡಿದಾಗ ವಿತ್ ಡೇಟ್ ಬರ್ತಾಯಿತ್ತು, ಅಂದರೆ ಅಮೌಂಟು ಪುಷ್ ಆಗಿರೋದೇನು ಡೇಟ್ ಇರುತ್ತಲ್ಲ ಆ ಡೇಟ್ ಪ್ರಕಾರ ಡೇಟ್ ಸಮೇತ ಬರ್ತಾಯಿತ್ತು. ಇವಾಗ ಏನಾಗ್ತಾ ಇದೆ ಅಂದರೆ just push to DBT ಅಂತ ಮಾತ್ರ ಬರ್ತಾ ಇದೆ, ಅಂದರೆ ಡೇಟು ತೋರಿಸ್ತಾ ಇಲ್ಲ. ಅವರು ಏನಂತ ಇದ್ದಾರೆ ಅಂತಂದರೆ ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಬಟ್ ಆ ಥರ ಏನೂ ಇಲ್ಲ, ಅಮೌಂಟು ಬರುತ್ತೆ ನಿಮಗೆ. ಅಪ್ಲಿಕೇಶನ್ ಎರಡನೇದು ಹಾಕಿದ್ರೆ ಮಾತ್ರ ಬರುತ್ತೆ. ತುಂಬ ಜನ ತುಂಬ ಹಾಕೇ ಬಿಟ್ಟಿದ್ದಾರೆ. ನಾನಂತೂ ಮೇಡಮ್ ನಿಜ ನಾನಂತೂ ಹಾಕಲ್ಲ, ಇದು ಏನು ಮಾಡಬೇಡಿ ನೀವು ಅಂದರೆ ನಮ್ಮದೇ ಏನು ಮಾಡ್ತಾ ಇದ್ದಾರೆ ಮತ್ತು ಬೇರೆ ಕಡೆ ಹೋಗಿ ಅಪ್ಲೈ ಮಾಡ್ತಾ ಇದ್ದಾರೆ. ಅಂಥವ್ರದ್ದು ಏನಾಗುತ್ತೆ ಅಂತಂದರೆ ಹೊಸ ಅಪ್ಲಿಕೇಶನ್ಗೆ ಹೋಗುತ್ತೆ. ಹೊಸ ಅಪ್ಲಿಕೇಶನ್ ಹಾಕ್ದವ್ರದ್ದು ಏನಾಗ್ತಾ ಇದೆ ಅಂತಂದರೆ ರೀಸೆಂಟಾಗಿ ರಿಸೀವ್ ಆಗಿದೆ ಅಪ್ಲಿಕೇಶನು, ಇದಕ್ಕೆ ಮತ್ತೆ ನೀವು ಏನು ಮಾಡಬೇಕು, ಹೊಸದಾಗಿ ಅಪ್ಲೈ ಮಾಡಿರೋದು 3 ತಿಂಗಳು ಲೇಟ್ ಆಗುತ್ತೆ ಮತ್ತೆ. ಅರ್ಥ ಆಯ್ತಾ ನಿಮಗೆ? 3 ತಿಂಗಳು ಮತ್ತೆ ಲೇಟ್ ಆಗುತ್ತೆ. 3 ತಿಂಗಳಿಂದ ಮತ್ತೆ ಹೊಸದು, ಈ 3 ತಿಂಗಳದು ಬರುತ್ತೆ ಅಂತ ಅನ್ಕೋಬಿಡಿ. ಮತ್ತೆ ಹೊಸ ಅಪ್ಲಿಕೇಶನ್ ನಿಮಗೆ 3 ತಿಂಗಳು ನಂತರ ಮತ್ತೆ ಏನಾಗುತ್ತೆ ಅಂತಂದರೆ ಆವಾಗಲಿಂದ ಅಮೌಂಟು ಸ್ಟಾರ್ಟ್ ಆಗುತ್ತೆ ನಿಮಗೆ ಬರೋದು. ಈ 3 ತಿಂಗಳು ವೇಸ್ಟ್, ಆ 3 ತಿಂಗಳು ಪ್ಲಸ್ ಇದು 2 ತಿಂಗಳು, 5 ತಿಂಗಳದ ಹಣ ನಿಮಗೆ ಹೋಗುತ್ತೆ, ಢಮಾರ್ 10,000 ಢಮಾರ್ ಆಗುತ್ತೆ ನಿಮ್ಮದು. ಸೊ ಹಾಗಾಗಿ ಯಾರೂ ಹೊಸ ಅಪ್ಲಿಕೇಶನ್ ಹಾಕಕ್ಕೆ ಹೋಗಬೇಡಿ.
ಹಳೇದು ಏನಿದೆ ಅದನ್ನೇ ಕಂಟಿನ್ಯೂ ಆಗುತ್ತೆ. ಯಾರಿಗೂ ಏನು ನಿಮಗೆ ನಿಮಗೆ ಫಸ್ಟಿಂದ ಬಂದೇ ಇಲ್ಲ ಅಂಥವ್ರು ಏನು ಮಾಡಿ ಅಂತಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ. ಏನಂದರೆ ಅಕ್ಕಿ ಅಮೌಂಟು ಬಂದಿಲ್ಲ, ಗೃಹಲಕ್ಷ್ಮಿ ಅಮೌಂಟು ಬಂದಿಲ್ಲ, ಈ ಎರಡರಲ್ಲಿ ಯಾವುದು ಬಂದಿಲ್ಲ, ಎರಡೂ ಬಂದಿಲ್ಲ ಅಂತಂದರೆ ಮಾತ್ರ ನೀವೇನು ಮಾಡಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ ಅಷ್ಟೇ. ಅದಕ್ಕೆ ಬಿಟ್ಟು ನೀವು ಇನ್ನೊಂದು ಮಾಡ್ತೀನಿ ಮತ್ತೊಂದು ಮಾಡ್ತೀನಿ, ಇನ್ನೊಂದು ಗೃಹಲಕ್ಷ್ಮಿ ಇನ್ನೊಂದು ಅಪ್ಲೈ ಮಾಡ್ತೀನಿ ಅಂತಂದರೆ ಪ್ಲೀಸ್ ಖಂಡಿತ ಇದರಲ್ಲಿ ನಿಮಗೆ ಲಾಸು. ಎಷ್ಟು ಒಂದು ತಿಂಗಳಲ್ಲ 2 ತಿಂಗಳಲ್ಲ, ನಿಮಗೆ 5 ತಿಂಗಳು ಲಾಸ್ ಆಗಿರುತ್ತೆ. ಏನಪ್ಪ ಅಂತಂದರೆ 10,000 ಕೂತ್ ಕಡೆನೇ ನೀವು ಕಳ್ಕೊತೀರಾ ಅಂತ ಹೇಳ್ತಾ ಈ ವಿಡಿಯೋನ ಮತ್ತೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಯಾರು ಇನ್ನೊಂದು ಅಪ್ಲಿಕೇಶನ್ ಹಾಕಕ್ಕೆ ಹೋಗಬೇಡಿ. ಈ ವಿಡಿಯೋನ ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಆದಷ್ಟು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ನಾನು ಲಾಸ್ಟ್ ವಿಡಿಯೋ ಒಂದು ಮಾಡಿದ್ದೀನಿ, ಅದು ನಿಮಗೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತಾ ಇರ್ತೀನಿ. ಆ ವಿಡಿಯೋನು ನೋಡಿ, ನಿಮಗೆ ಆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಏನು ವಾಸ್ತವ ಇದೆ ಅಂತ. ಗೃಹಲಕ್ಷ್ಮಿ ಬಗ್ಗೆನೇ ಅದನ್ನು ನಾನು ವಿಡಿಯೋ ಮಾಡಿದ್ದೆ, ಆ ವಿಡಿಯೋನು ನೋಡಿ ನೀವು. ಈ ವಿಡಿಯೋ ಆ ವಿಡಿಯೋ ಸ್ವಲ್ಪ ಕನೆಕ್ಟ್ ಇದೆ ನಿಮಗೆ. ಎರಡು ವಿಡಿಯೋ ನೋಡಿದರೆ ಏನು ಮಾಡಬಾರ್ದು ಅಂದರೆ ಏನು ಕೆಲಸ ಮಾಡಬಾರ್ದು, ಗೃಹಲಕ್ಷ್ಮಿ ಇನ್ನೊಂದು ಅಪ್ಲಿಕೇಶನ್ ಅಪ್ಲೈ ಮಾಡಬೇಕಾ ಮಾಡಬಾರ್ದಾ ಅಂತ ಅದರಲ್ಲಿ ಫುಲ್ಲು ಡೀಟೇಲ್ಸ್ ಇದ್ದಿರುತ್ತೆ ನಿಮಗೆ. ಆ ವಿಡಿಯೋ ನೀವು ನೋಡಿ ನೀಟಾಗಿ ಅರ್ಥ ಮಾಡಿಕೊಂಡು ಪ್ಲೀಸ್ ಇನ್ನೊಂದು ಅಪ್ಲಿಕೇಶನ್ ಹಾಕಕ್ಕೆ ಹೋಗಬೇಡಿ ಅಂತ ಹೇಳ್ತಾ, eKYC ಅಂತೆ, ರೇಷನ್ ಕಾರ್ಡ್ eKYC ಮಾಡಬೇಕಂತೆ, ಮತ್ತು ಆಧಾರ್ ಕಾರ್ಡ್ eKYC ಮಾಡಬೇಕಂತೆ, ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಮಾಡಬೇಕಂತೆ, ಮತ್ತು ವಿತ್ ಹೊಸ ಅಪ್ಲಿಕೇಶನ್ ಅಪ್ಲೈ ಮಾಡಬೇಕಂತೆ. ಇದೆಲ್ಲ ಯಾರು ಹೇಳಿದ್ದು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಅದು ಅಪ್ಲಿಕೇಶನ್ 2 ಅಂತೆ. ನನಗೆ ನಿಜ ಅವತ್ತು ನಗು ಬರ್ತಾ ಇತ್ತು. 3 ಜನ ಬಂದು ಹೇಳಿದ್ರು. 3 ಜನ ಅಂದರೆ 3 ಜನ ಹೆಣ್ಮಕ್ಳದ್ದೇನು ಕಮ್ಮಿ ಅಂತ ತಿಳ್ಕೊಬಿಡಿ, 3ರಿಂದ 300, 300ರಿಂದ 3000 ಅಂತ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಆ ಥರ ಯಾರು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟ್, ಇದೇ ಥರ ಮಾಹಿತಿ ನಾನು ನಿಮಗೆ ತರ್ತಾ ಇರ್ತೀನಿ, ಓಕೆನಾ? ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ ನಾಳೆ ಬೆಳಗ್ಗೆ. ಅಲ್ಲಿವರೆಗೂ ಬಾಯ್.